ನಮಸ್ಕಾರ, ನನ್ನ ಹೆಸರು ವಿನಗ್ನ. ಅರಿವಿನ ಅಂಗಳ ಫೌಂಡೇಶನ್ ವತಿಯಿಂದ ನಾವು ಮಾನವೀಯ ಮೌಲ್ಯಗಳ ಒಂದು ಅಧ್ಯಯನ ಕೇಂದ್ರವನ್ನು ಸ್ಥಾಪಿಸುತ್ತಿದ್ದು, ಈ ಅಧ್ಯಯನ ಕೇಂದ್ರದಲ್ಲಿ ನಾವು ಮೂಲಭೂತ ಸೌಕರ್ಯ ಅಂದರೆ ಆಹಾರ ಪದ್ಧತಿ, ಆಹಾರ ಪದ್ಧತಿಯಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿದ್ದು, ಈ ಆಹಾರ ಪದ್ಧತಿಯನ್ನು ನಿರ್ವಹಿಸಲು ಒಂದು ಕುಟುಂಬ ವಾಸ್ತವ್ಯ ಮತ್ತು ಎಲ್ಲ ರೀತಿಯಾದಂಥ ಸೌಕರ್ಯವನ್ನು ಒದಗಿಸಿಕೊಡುತ್ತಾ ಅವರನ್ನು ಒಂದು ಉತ್ತಮ ಬ ನಮ್ಮ ಬಾಂಧವ್ಯ ಬೆಳೆಸು ನಮ್ಮ ಅವರಲ್ಲಿ ಉತ್ತಮ ಬಾಂಧವ್ಯ ಬೆಳೆಸುವಲ್ಲಿ ಒಂದು ಹೊಸ ಹೆಜ್ಜೆಯನ್ನು ಇಡುತ್ತಿರ್ತೇವೆ. ಹಾಗಾಗಿ ದಯವಿಟ್ಟು ಯಾರಾದರೂ ನಿಮಗೆ ನಿಮ್ಮ ಹತ್ತಿರದಲ್ಲಿ ಯಾರಾದರೂ ಕಂಡು ಬಂದಲ್ಲಿ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಬೇಕಾಗಿ ಈ ಮೂಲಕ ಕೋರುತ್ತೇವೆ. ಹೀಗೆ ನಮ್ಮನ್ನು ಸಂಪರ್ಕಿಸಿ ನೀವು ಯಾವ ರೀತಿಯ ಅಡುಗೆ ಮಾಡಬೇಕು ಅಂತ ನಿಮಗೆ ಗೊಂದಲ ಬೇಕಿಲ್ಲ. ನಾವು ಇಲ್ಲಿ ಬರ್ತಕ್ಕಂಥ ಸಾಧಕರಿಗೆ ಯಾವ್ಯಾವ ರೀತಿಯ ಒಂದು ಆಹಾರ ಪದ್ಧತಿಯನ್ನು ನಾವು ನಡೆಸ್ತೀವಿ, ನಮ್ಮ ಅಂಗಳದ ಅರಿವಿನ ಅಂಗಳದ ಒಂದು ಸಿದ್ಧಾಂತದ ಪ್ರಕಾರ ಯಾವ್ಯಾವ ವೇಳೆಗೆ ಒಂದು ಆಹಾರವನ್ನು ಅವರಿಗೆ ಉಣಬಡಿಸಬೇಕು ಮತ್ತು ಯಾವ್ಯಾವ ರೀತಿಯ ಆಹಾರವನ್ನು ಉಣಬಡಿಸಬೇಕು ಅನ್ನೋ ರೀತಿಯ ಕ್ರಮಗಳನ್ನು ಸಹ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು ಪ್ರತಿಯೊಂದು ಹಂತವನ್ನು ನಿಮಗೆ ಯಾವ ನಮ್ಮ ನಿಮಗೆ ತರಬೇತಿ ನೀಡಿಯೇ ನಿಮಗೆ ಅಲ್ಲಿ ಕೆಲಸಕ್ಕೆ ತೊಗೊಳೋದು. ನೀವು ಯಾವುದೇ ರೀತಿಯಾದಂಥ ಗಾಬರಿ ಪಡೋದಂಥದ್ದಾಗಲಿ ಮತ್ತು ಇಲ್ಲಿ ಏನು ಮಾಡಿಸ್ತಾರೆ ಅನ್ನೋದಾಗಲಿ ಅನ್ನೋ ಒಂದು ಭಯ ಇರೋದಿಲ್ಲ. ಪೂರ್ತಿ ನಮ್ಮ ಅರಿವಿನ ಅಂಗಳ ಫೌಂಡೇಶನ್ನ ಮಾನವ ನಮ್ಮ ರಿಸರ್ಚ್ ಸೆಂಟ್ರಲ್ಲಿ ಯಾವುದೇ ರೀತಿಯ ಗಂದ್ ಗದ್ದಲ ಆಗಲಿ ಮತ್ತು ತಾಳ್ಮೆ ಕೆಡಿಸ್ಕೊಳೋದಾಗಲಿ ಆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಘಟನೆಗಳು ನಡೆಯೋದಿಲ್ಲ. ಪ್ರತಿಯೊಂದು ಗಂಟೆಗೂ ಪ್ರತಿಯೊಂದು ನಿಮಿಷಕ್ಕೂ ಮೌಲ್ಯವಾಧಾರಿತವಾದಂಥ ಸಮಯವನ್ನು ಕಳೆಯೋದ್ರಿಂದ ನಿಮಗೆ ಯಾವುದೇ ರೀತಿ ಗಾಬರಿ ಆಗೋದು ಬೇಡ. ನಿಮಗೂ ಅಂದರೆ ನಿಮ್ಮ ಕುಟುಂಬಕ್ಕೂ ಒಂದು ಒಳ್ಳೆ ಜಾಗಕ್ಕೆ ಬಂದೆ ನನ್ನ ಲೈಫಲ್ಲಿ ಅನ್ನೋ ಒಂದು ಜಾ ಏನು ಫೀಲಿಂಗ್ ಬರುತ್ತೆ. ಅಷ್ಟು ರೀತಿಯಾದಂಥ ಒಳ್ಳೆ ವಾತಾವರಣನ ನಾವು ಸೃಷ್ಟಿಸಿದ್ದೀವಿ. ಹಾಗಾಗಿ ನೀವು ಮತ್ತು ಅಲ್ಲಿ ನಾವು ಯಾವುದೇ ಕಾರಣಕ್ಕೂ ನಾವು ಮಾಂಸಾಹಾರನ ಅಲ್ಲಿ ಉಪಯೋಗಿಸೋದಿಲ್ಲ. ಆ ರೀತಿಯಾದಂಥ ನಿಮ್ಮಲ್ಲಿ ಏನು ಆ ರೀತಿಯ ಜಾಗೃತಿ ಏನಾದರೂ ಇದ್ದರೆ, ಆ ರೀತಿಯಾದಂಥ ನಿಮ್ಮಲ್ಲಿ ಮನಸ್ಸಲ್ಲಿದ್ದರೆ ದಯವಿಟ್ಟು ಅದನ್ನು ನಾವು ತೆಗೆದಾಕಿ ನಾವು ಮಾಂಸಾಹಾರಗಳನ್ನ ಮತ್ತೆ ಅಲ್ಲಿ ಅಲ್ಲಿ ಸೇರಿಸೋದಿಲ್ಲ. ಮಾಂಸಾಹಾರನೂ ನೀವು ತಿನ್ನೋಂಗಿಲ್ಲ. ಮತ್ತು ನೀವು ಯಾವ ಒಂದು ದೇವಸ್ಥಾನದಲ್ಲಿ ಯಾವ ರೀತಿ ಒಂದು ದೇವರಿಗೆ ಎಡೆ ಅಥವಾ ದೇವಸ್ಥಾನ ದೇವರಿಗೆ ಯಾವ ರೀತಿ ಒಂದು ಅಡುಗೆ ಮಾಡಿಡ್ತೀರೋ ಅದೇ ರೀತಿಯಾಗಿ ಮಾಡಿಡಬೇಕಾಗುತ್ತೆ. ನೀವು ಶುಭ್ರವಾಗಿರಬೇಕು, ಅಡುಗೆನೂ ಶುಭ್ರವಾಗಿರಬೇಕು. ಪ್ರತಿಯೊಂದು ಶುಚಿ ರುಚಿ ಎಲ್ಲದಕ್ಕೂ ಮಹತ್ವ ಕೊಡ್ತೀವಿ. ಹಾಗಾಗಿ ಇಲ್ಲಿ ಪ್ರತಿ ವಿಚಾರನೂ ತುಂಬಾ ಗಂಭೀರವಾಗಿರುತ್ತೆ. ಯಾವುದೇ ರೀತಿಯಾಗಿ ನಾವು ಇದನ್ನು ಕಾಂಪ್ರಮೈಸ್ ಅಂತ ಮಾಡ್ಕೊಳಲ್ಲ. ಯಾವುದೇ ವಿಷಯನಾಗಲಿ ಪ್ರತಿಯೊಂದಕ್ಕೂ ಅದರದೇ ಆದಂಥ ಸ್ಟ್ಯಾಂಡರ್ಡಿಟಿ ಇರುತ್ತೆ, ಅದನ್ನು ಹಂಗೆ ಮೇಂಟೈನ್ ಮಾಡಬೇಕಾಗುತ್ತೆ. ದಯವಿಟ್ಟು ಆ ರೀತಿಯವ್ರು ಮಾತ್ರ ಸಂಪರ್ಕಿಸಿ. ಮತ್ತು ಇಲ್ಲಿ ವಿಚಾರಣೆ ಮಾಡಲಿಕ್ಕಂತಾಗಲಿ ಮತ್ತು ಬೇರೆ ಇದಕ್ಕಾಗಲಿ ದಯವಿಟ್ಟು ಸಂಪರ್ಕಿಸಬೇಡಿ. ನಿಮ್ಮ ಜೀವನವನ್ನು ಒಂದು ಸಾರ್ಥಕದ ಎಡೆಗೆ ಕೊಂಡೊಯ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ರೆ ನಮ್ಮನ್ನು ಸಂಪರ್ಕಿಸಿ. ಅದನ್ನು ಬಿಟ್ಟು ಸುಮ್ಮನೆ ನೀವು ಬೇರೆ ಬೇರೆ ರೀತಿಯಾದಂಥ ರೆಸಾರ್ಟು, ಹೋಮ್ ಸ್ಟೇ ಮತ್ತು ಹಾಸ್ಟೆಲ್ಲು ಈ ರೀತಿಯಾದಂಥ ಒಂದು ಬೆಳವಣಿಗೆ ಇಲ್ಲಿರೋದಿಲ್ಲ. ಇಲ್ಲೇ ಒಂದು ಬೇರೆ ವಾತಾವರಣ ಇರುತ್ತೆ. ಈ ಥರ ವಾತಾವರಣ ನೀವು ಎಲ್ಲೂ ನೋಡಲಿಕ್ಕಾಗಲ್ಲ, ಮುಂದೆ ನೋಡಲ್ಲ. ಹಂಗಾಗಿ ಆ ರೀತಿಯಾದಂಥ ವಾತಾವರಣದಲ್ಲಿ ನಾವು ಒಂದು ಒಂದು ಸೇವೆ ಅಂದ್ಕೊಂಡು ಮಾಡಬೇಕಾಗುತ್ತೆ ಬಿಟ್ಟರೆ ಇದನ್ನು ಕೆಲಸ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಆ ಸೇವೆ ಅಂತ ಅಂದ್ಕೊಂಡ್ರಿ, ಬಟ್ ಆ ಸೇವೆ ಅನ್ನೋದಕ್ಕೆ ನಿಮಗೆ ನಾವು ಸಂಬಳ ಕೊಡದೇ ಇರೋದಿಲ್ಲ, ಸಂಬಳ ಕೊಟ್ಟೇ ಕೊಡ್ತೀವಿ. ಎಲ್ಲರೂ ಕೊಡೋದಕ್ಕಿಂತ ಜಾಸ್ತಿನೇ ಕೊಡ್ತೀವಿ. ಯಾಕಂದರೆ ನಿಮ್ಮ ಸೇವೆ ಇಂಪಾರ್ಟೆಂಟು. ಸೇವೆ ಉಳಿಯುತ್ತೆ ಬಿಟ್ಟರೆ, ನಿಮ್ಮ ಒಂದು ಸರ್ವಿಸ್ ಉಳಿಯುತ್ತೆ ಬಿಟ್ಟರೆ ನೀವು ತಗೊಂಡೋದಂಥ ದುಡ್ಡು ಉಳಿಯಲ್ಲ. ಹಾಗಾಗಿ ನಾನು ನಾವು ಹುಡುಕ್ತಾ ಇರೋದು ಇದೇ ರೀತಿಯಾದಂಥ ಒಂದು ಪ್ರಜ್ಞಾವಂತ ಕುಟುಂಬ. ದಯವಿಟ್ಟು ಅರ್ಥ ಮಾಡಿಕೊಂಡು ನಿಮ್ಮಲ್ಲಿ ಅಂದರೆ ನಿಮ್ಮ ಅಕ್ಕಪಕ್ಕದ ಜನರು, ಅಕ್ಕಪಕ್ಕದ ಊರುಗಳಲ್ಲಿ ಎಲ್ಲಾದರೂ ದಯವಿಟ್ಟು ಇದ್ದರೆ ಅವರಿಗೆ ದಯವಿಟ್ಟು ತಿಳಿಸಿ, ನಮ್ಮನ್ನು ಸಂಪರ್ಕಿಸಿ ಅಂತ ಕೇಳ್ಕೊತ ನೀವು ಆದಷ್ಟು ಬೇಗ ಸಂಪರ್ಕಿಸಬೇಕೆಂದು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅಂಗಳ ಫೌಂಡೇಶನ್, ಮಧುಗಿರಿ.